ಏನು ಬಿಸಿಲಪ್ಪ ಅವನವನು ಬಿಸಿಲ ಮುಗುಳು ಹರಿವಂಗೈತಿ ನೋಡು. ಇವ್ನವ್ನು ಈ ಬ್ಯಾಸಿಗೆ ಕರೆಂಟ್ ಒಂದು ಹಾಕೋದು ತೆಗೆದು ಹಾಕೋದು ತೆಗೆದು ಸಣ್ಣ ಹುಡುಗರಿಗೆ ಆಸೆ ತೋರಿಸಿದಂಗೆ ಮಾಡ್ತಾರೋ. ಒಮ್ಮೆ ಹಾಕಾರು ಒಮ್ಮೆ ತೆಗಿತಾರು, ಯಾವಾಗ ಹೊಕ್ಕಾವ ಗೊತ್ತಾಗಲ್ಲ, ಯಾವಾಗ ಬರ್ತಾವ ಗೊತ್ತಾಗಂಗಿಲ್ಲ. ಹೊಲಕ್ಕೆ ಹೋಗಿ ನೀರು ಹತ್ತುರಾಗ ಅವ್ನು ಅವ್ನು ಕರೆಂಟ ತೆಗೆದು ಬಿಡ್ತಾರು. ಅವ್ನು ಹೊಲದಾಗ ನಾಲ್ಕು ಆಳು ಹಚ್ಚಿ ಬಂದನು ಉಡಾಳ್ ಸುಳಿ ಮಕ್ಕಳವ್ರ. ಮೊದಲ ಹಿರಿಯರ ಶಾಸ್ತ್ರ ಮಾಡಿದಾರ, ಆಳ್ ಮಾಡಿದ ಹಾಳತ್ತ, ಮಗ ಮಾಡಿದ ಮಧ್ಯಮತ್ತ, ತಾ ಮಾಡಿದ ಉತ್ತಮತ್ತ. ಹೊಲಕ್ಕೆ ಹೋಗಿ ಬರ್ನು ಏನೇನು ಮಾಡ್ಯಾರೋ ಏನೇನಿಲ್ಲ ನೋಡ್ಕೋತ. ಬರೀ ನಾಲ್ಕು ಮಂದಿ ಕೂಡ್ರಿ ಅಂದ್ರೆ ಊರು ಉಸಾಬರಿ ಒಂದ್ ಬಿಟ್ಟು ಬ್ಯಾರೆ ಏನೂ ಮಾಡೋದಿಲ್ಲ. ಆಕೆ ಹಂಗೆ ಮಾಡ್ಲು, ಈಕೆ ಹಿಂಗೆ ಮಾಡ್ಲು, ಒಮ್ಮೊಮ್ಮೆ ಸುತ್ತ ಹಾದ ನನಗೂ ಬಂದಿರ್ತಾರ ಅವ್ನು ಅವ್ನು ಕೆಲಸದವ್ರಿಗೆ ಅಂಜಬೇಕಾಗೈತಿ.
ಏ ಹೇಳ್ರಿ ಹಡ್ಸಿ ಮಕ್ಕಳ್ರೆ, ಹೇಳ್ರಿ, ಸಾವ್ಕಾರ ಬಂದು ಎಲ್ಲಾರು ಕಾಲ್ಮರಿ ತಗೋತಾನು, ಹೋಗಿ ಕೆಲಸ ಮಾಡೋಗ್ರಿ ಹೋಗ್ರಿ.
ಎಲ್ಲಿ ಸಾವ್ಕಾರ
ಏಯ್ ಸಾವ್ಕಾರ,
ಯಾರ್ಯಾರಿಗೆ?
ಬಿಡಣ, ಸಾವ್ಕಾರ ಅತ್ತ ಊರು ಸಾವಿರ ಮಾಡ್ಕೋತ ಹೋಗಾವ ಹಂಗ.
ನಾವ್ ಇಲ್ಲೇ ಮಾಡೋದ, ಅವ ಅಲ್ಲಿ ಊರಾಗ ಮಾಡವ, ಯಾವ ಮಾಡವ, ನಾವ್ ಇದ್ದಾಗ ಮಾಡೋದ, ಎಲ್ಲ ಮನಿ ಹೋಗೋದ್ ನಾವು.
ಏ ಊರು ಸಾಬರಿ ಅಂದ್ರೆ ಹೆಂಗ್ ಮಾಡ್ತಾನವ?
ಹೆಂಗ್ ಮಾಡ್ತಾನೋ ಏನ ನೀ ಬಿಡಿ ಇರ್ತಾನ ಕಾಲದಲ್ಲಿ ನೋಡ್ಬೇಕ ಅವಂದೆಲ್ಲ. ಊರ ನಾಲ್ಕೈದು ಮನಿ ಬಾಡಿಗೆ ಮಾಡ್ಯಾನವ, ಎದ್ರ ಸಂಬಂಧ ಮಾಡ್ಯಾನ ನೀ?
ಹಾ, ಎತ್ರ ಸಲಾಗಿ ಮಾಡ್ಯಾನ?
ಗಂಡ ಹೆಂಡತಿ ಜಗಳ ಐತ್ರ ಹೋಗಾನ ಪಟ್ನ ಐದ್ ಐದ್ ನಿಮಿಷ ಅಲ್ಲೇ ಇರ್ತಾನ ಫೋನ್ ಹಚ್ಗುಟ್ಗೆ ಅದನ್ನ ಬಗೆ ಹರ್ಸಂಗ್ ಮಾಡುದು.
ಹಾ,
ಎಲ್ಲಿ ಬಗೆನ ಹರ್ಸಂಗಿಲ್ಲತ್ತವ, ಕೂಡುವಂಗಿದ್ರು ಪಟ್ನ ಹಿರಿಸಿ ಬೇರೆ ಓನ್ಯಾಗ ಇಟ್ಟು ಬಿಡ್ತಾನಂತ.
ಆಕೆನ
ಹಿಂಗಾಗಿ ಯಾರು ಹಿರ್ತಾನ ಕರಿಬಾರಿ ಅವನು ಎಲ್ಲ.
ನಾಕ್ ನಾಲ್ಕೈದು ಮನಿ ಮಾಡ್ಯಾನ ಈಗ ಅವ.
ಹೌದು ಹೌದು ಹೇಳತ್ತಾರ.
ಹಂಗಾರ ಒಂದ್ ಏಳೆಂಟ ಇರ್ಬೇಕ್ ಹಂಗಾರ.
ಏಳೆಂಟು ಆಕೆ ಹೆಚ್ಚದಾವ.
ಓಣಿ ಒಂದೊಂದು ಅದಾವತ್ತ ಎಲ್ಲ ಓಣ್ಯಾಗ ತುಕಾಂಟ್ಯಾಗ
ಏ ಮಾನ್ಯ ಸಂಜೆಕ್ ನಾನು ಹೊಂಟಿದ್ನಿಪ್ಪ, ಸಂದ್ರ್ಯಾ ಪಾರ ಹೊಂಟಿದ್ದ ಅಲ್ಲಿ.
ಎಲ್ ರಾತ್ರಿ ಒಂದ್ ಎರಡಕ್ಕೆ ಹೋಗ್ಕಾನವ.
ಹ್ಮ್
ಆ ಸಂದ್ರ ಪಾರ ಆಯ್ದ್ನ, ಈ ಸಂದ್ರ ಪಾರ ಆಯ್ದ್ನ, ಬರೀ ಇದ ದಂಧ್ಯಾಗ.
ಏ ಮಾಲಕ್ ಮಾಲಕ್ ಅಂದ್ರುನು ಹೊಳ್ ನೋಡಲ್ದವ್ರ ಗತಿ ಟವಲ್ ಸುತ್ಕೊಂಡ್ ಹಾಕೊಂಡ್ ರಾತ್ರಿ ಹೋಗೇ ಬಿಟ್ಟಪ್ಪ.
ಅದ್ನೊಂದ್ ಕಲ್ತಾ ನೋಡ್, ಒಟ್ಟ ಟವಲ್ ಹಿಂಗ್ ಮಾರಿ ಸುತ್ತುದು, ಯಾರು ಕಾಣಲ್ದಂಗ ಹೋಗ್ಬಿಡುದು ಸಂದ್ರ್ಯಾಗ.
ಸಂದ್ರ್ಯಾಗ.
ಅವ ಅವ ಅಡ್ಯಾಡ್ದು ಒಂದ್ ಸಂದ್ರ ಉಳಿದಿಲ್ಲ ಇಲ್ಲಿ.
ಗೌಡ ಉಪಯೋಗ ಇಲ್ಲ, ಮಾಲಕ್ ಉಪಯೋಗ ಇಲ್ಲ, ಅವ ನೀಲ್ ಹಾಕ್ಲೆ
ಎಲ್ಲಿ ಉಪಯೋಗ ಇರ್ತಾನೋ ನೀನ?
ಎಲ್ಲ ನೋಡಿದಂಗ ಆತ್ ನೀವು.
ಹಗ್ಗ ನೀನ
ಏ ಏನ್ ಮಾಡತ್ತೀರಿ?
ಏ ಹಂಗ ಕೂತಿದ್ದು ಬಾ.
ಏನಿಲ್ಲ,
ಗೊಂಜಾಳ ಉಳ್ಸ್ಕೊತ್ ಮಾಡ್ಕೊತ್ ಮಾಡಕ್ ಬ್ಯಾರೆ ದಗದ ಇಲ್ಲ ನಿಮ್ಗ?
ಇಲ್ಲ
ಈ
ಇಲ್ದಾರ
ಗೌಡ ಬೇಡ
ಮಾಲಕ
ಕೈಗೆ ಉಳ್ಸಾತು
ಹಾ,
ಮಾಲಕ ಇವನ್ ಎಲ್ಲ ತಿನಿ ತುಂಬಿ ಲುಗಿ ಅಂತ ಹೇಳ್ಯಾನ. ನಾವ ಹಂಗ ಈಗ ಒಂದ್ ಎರಡ್ ಚೀಲ ಒಗದಾರ್ಗತಿ ಮಾಡಿ ಕೂತದು ಈಗ.
ತಿಂಬ್ ಒಗಿಬೇಕಲ್ಲ, ಮತ್ ಬಂದ್ ಕಾಲ್ ಕಾಲ್ ಮರ್ಲೆ ಬಿಡ್ತಾನು.
ನೀರಡ್ಸಿ ಆಗತ್ತಳಪ್ಪ, ಈಗ ನೀರ್ ಕುಡಿಯಾಕ ಕೂತದು, ನೀನು ಬಂದ್ ಒದ್ರದ ಮಾಡ್ತೇನೆ ಮಾಲಕ್ನ ಕಿತ್ರ ಹೆಚ್ಚಾತ್ಲ ನಿಂದು.
ಏ ಹೇಳ್ರಿ ಹೇಳ್ರಿ, ದಂಧೆಗ್ ಮಾಡಿ ಹೇಳ್ರಿ, ಎಬಿಡ್ಕೊಳ್ರಿ, ಮಾಲಕ್ ಬರೋ ಟೈಮ್ ಆತ.
ಮಾಡ್ತಾ ಹೋಗಪ್ಪ.
ಹೋಗೋಪ ಮಾಡತ್ತು. ಒಂದ್ ಈಗ ಕೂತದ್ದು ಬುದ್ಧಿ ಹೇಳಕ್ ಬಂದೆವು.
ನೀವು ದೊಡ್ಡ ಅವ ಪಾಡ ಅವ ಮಾಲಕ.
ಪಾಡ ಇವ್ ಕೆಟ್ಟ.
ಆ ಮಾಲಕನ ಮುಂದೆ ಸಾಯ್ ಸನಿಕಿ ತಗೊಂಡವನ ಒಂದ್ ಬಾಗಾಟಿ ತಿರುದ ಅಂದ್ರ ತನ್ ತನಗ್ ಕಬ್ರ ಇರಂಗಿಲ್ಲ.
ಅಲ್ಲಿ
ಮಾಲಕ್ ಹೋದ ಕೂಡ್ಲೆ ಯಾವ್ದಾರ ಗಿಡದ ಬಡ್ಡ್ಯಾಗ ಹೋಗಿ ಮನ್ಕೋತಾನು, ನಮಗ್ ಬುದ್ಧಿ ಹೇಳಾಕ್ ಬರ್ತಾನ.
ಹೋಗಿ ಹೋಗಿ ಹಾಳಕ್ ಬೀಳ್ತಾರೈತಿ ನೀರ.
ಹ್ಮ್
ಈಗ ಹೇಳಾಕ್ ಬಂದಾನ ನಮಗಿಲ್ಲಿ.
ನಮಗ್ ಸಾಜೋತನಿಯಾಗಿ ಹೇಳಾಕ್ ಬಂದಾನ ಇವ್ ದೊಡ್ಡ.
ಹ್ಮ್.
ಹೋಗೋ ನೀರ್ ತರಗೋ ಒಂದ್ ಕೊಡ
ಏ ಹೇಳು ಹೇಳು, ಮಾಲಕ್ ಬರ್ತಾನ ಹೇಳು, ನೀರ್ ತರ್ತೀನಿ ಈಗ.
ಮಾಡ್ತಾವ ತಗದ.
ಬರುವಾದಾಗ ನೀ ನೀರ್ ತರ ಒಂದ್ ಕೊಡ. ಈ ಮನುಷ್ಯ ಅದಾನಲ್ಲ, ಭಾಳ ಸುದ್ದ ಮನುಷ್ಯ ಅವ. ಏ ಅದ್ರ ಅಲ್ಲಿ ಅವ
ಹ್ಮ್ ಅಲ್ಲೊಂದ್ ಹೇಳು, ಅಲ್ಲೊಂದ್ ಹೇಳುದ, ಇಲ್ಲೊಂದ್ ಹೇಳುದ.
ಅಲ್ಲಿ ತಂದು ಇಲ್ಲಿ ಹೇಳುದು, ಇಲ್ಲಿ ತ ಇಲ್ಲಿದ್ ಹೋದ ಅಲ್ಲಿ ಹೇಳುದು.
ಹೊತ್ತು ಮನಿಗೆ ವ್ಯವಸ್ಥೆ ಮಾಡ್ಕೊಂಡ್ ಮನಿಗೆ ಹೋಗುದು.
ಹೊತ್ ಮನಿ ನೈಂಟಿ ಬೆಟ್ ಒಂದ್ ಕೊಟ್ರೆ ವ್ಯವಸ್ಥೆ ಆಕೈತಿ.
ಹ್ಮ್ ಮತ್ತ ಹಂಗ ಹೇಳಿದಾಗ ಆಕೈತಿ ಈಗ ಬೆಂಕಿ ಐತಾಗ
ನಮ್ಮ ಮುಂದ್ ಬಂದ್ ಮತ್ ನಮ್ಮ ಬಗ್ಗೆ ಮಾತಾಡೋದ, ಮಾಲಕನ ಮುಂದ ನಮ್ಮ ಬಗ್ಗೆ ಪಿನ್ ಇಡೋದ.
ಹಾ ಬರೀ ಇದಲ್ಲ
ಸಂಜೆಕ್ ನೈಟಿ ಸಿಕ್ಕ್ರ ಸಾಕ.
ಹೆಚ್ಚ ಹೆಚ್ಚ ಕೊಡ್ತಾರ ಮಾಲಕ, ಹಂಗ ಹೇಳಂತೇನ.
ಹಾ ಹಂಗದಾರು ಹಡ್ಸಿ ಮಕ್ಳತ್ತ ಅನ್ನೋದ.
ಮತ್ ನಮ್ಮಂತಾರ
ಮತ್ತ ಅವ ಮಾಲಕಗೆ ನಮ್ಮ ಮ್ಯಾಗ ಸಿಟ್ಟು ಬರ್ತೈತಿ. ಏ ಭೀಮ್ ಅಂತಾವ ಅಲ್ಲ ಅನ್ನೋದ, ತಗೋ ಒಂದ್ ನೈಟಿ ಕ್ವಾರ್ಟರ್ ಅಂತ ಅನ್ನೋದ, ಅವಂಗಟ್ಟ ಸಾಕಾಗಿರ್ತೈತಿ.
ಮತ್ತ ಊರಾಗ ಬರ್ತಾನೋ ನೈಂಟಿ ಅವಸ್ಥೆ ಮಾಡ್ಕೊಂಡ್ ಬರ್ತಾನ. ಮಾಲಕ್ ಬಂದ್ರ ಫೋನ್ ಹಚ್ಚ ಪಟ್ನ ತೊಗೊಂಡ ಬರ್ತಾನ ನೈಂಟಿ
ತಗೊಂಡ ಬರವ ಹೋಗಿ ಬರೋ ಹೋಗ್.
ಡೌಟ್ ಬಾ ಮತ್ತ ಎಲ್ಲಾರ್ನು ಕಾಲ್ಮರ್ಲೆ ಬಡಸ್ಬಾಡ್ ನೀ.
ಒಟ್ಟ ಮಾಲಕ್. ಹಾ ಎಲ್ಲಿ ಮಾಲಕ್ ಬಂದ್ರ ಫೋನ್ ಹಚ್ಚ ಪಟ್ನ.
ಅವ್ ಬರೋದ್ರೊಳಗ ಬಾ.
ಅಲ್ಲ ಇವ ಸುದ್ದಿಲ್ಲ ಹುಚ್ಚ ಮಗ ಇವ.
ಹ್ಮ್ ಹ್ಮ್
ಒಟ್ಟ ಅರವತ್ತ ಆರು ಗಂಟೆ ಕುಡಿಯಾಕ ಚಾಲ ಮಾಡಿದ ತಿಳ್ಕೊನಿ, ರಾತ್ರಿ ಬಾರ ಮಟ್ಟ ಕುಡಿದ ಕುಡಿದ ಮತ್ತ ಒಂದ್ ಇವ್ ಅಡ್ಯಾಡ್ದ ಒಂದ್ ಓನ್ ಉಳಿದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವ ಸಂಧಿ ಹೊಕ್ಕನ್ಲ ಅಲ್ಲಿ ಅಡ್ಯಾಡ್ನ ಹುಚ್ಚ ಅಡ್ಯಾಡಂಗಲ್ಲ ಊರಾಗ.
ಹ್ಮ್
ಒಟ್ಟ ಆ ಕಡೆ ಮುಗೋದ ಈ ಕಡೆ ಮುಗೋದ, ಆ ಸಂಧಿ ಅಡ್ಯಾಡ್ನಿ ಈ ಸಂಧಿ ಅಡ್ಯಾಡ್ನಿ, ಬರೀ ಇದ ರಾಡ್ಯ ಹೋಗಿ
ಹ್ಮ್ ಬರೇ ಇಲ್ಲಿ ಅದಾನಂದ್ರ ಅಲ್ಲಿ ಇರ್ತಾನ ಒಟ್ಟ.
ಬಾ ಇದ
ಕುಡಿಯುದ ಅಡ್ಡಾಡ್ದ, ಕುಡಿದ ಅಡ್ಡಾಡ್ದ.
ಒಟ್ಟು ಕುಡಿದ ಓಣಿ ಓಣಿ ಅಡ್ಯಾಡೋದ.
ಮನ್ಯಾನವ್ರಾರ ಹೆಂಗ ತಡ್ಕೋತಾರೋ ಇವನ. ಒಟ್ಟ ಅಡ್ಡಾಡೋದು ಅಡ್ಡಾಡೋದು ಹರಿ ಹೊತ್ತು ಆರು ಗಂಟೆಗೆ ಬಂದು ಸೆರೆದ ಅಂಗಡ್ಯಾಗ ಕೂತಂದ್ರ ಸಂಚಾನ್ ತಕ ಕುಡಿದ ಕುಡಿದ ಓಣಿ ಓಣಿ ಅಡ್ಡಾಡೋದ.
ದೋಸ್ತ ನನಗಟ್ಟ ಅರ್ಜೆಂಟ್ ಆಗೈತೆ, ಹೋದಾನ ಬರ್ತಾನ ಬರ್ತಾನ.
ಡೌಟ್ ಬಾ. ಈ ಹುಚ್ಚ ಸುಳ್ ಮಗಾರ ಏನು ಸುದ್ದದಾನು, ಎಲ್ಲಾರ್ದು ಬಂದು ನಮ್ಮ ಮುಂದೆ ಕತಿ ಹೇಳ್ತಾನು. ಇವ್ನ್ ಇವುಗಳ ನೆಲೆಯಲ್ಲ ಇದ್ರ ಒಳಗ ಅಂದ್ರ ನಾವು ಒಬ್ಬ ಸುದ್ದದನು, ಇವ್ರ ಹುಚ್ಚ ಸುಳ್ ಮಕ್ಳು ಹಾ ಅವ್ರ ಹಂಗದಾರ, ಇವ್ರ ಹಿಂಗದಾರ. ಈ ಊರ ಊರು ಉಸಾಬರಿ ಮಾಡಲ್ದ ಹಡ್ಸಿ ಮಗ ಅಂದ್ರ ನಾವ್ ಒಬ್ಬ.
ಓಯ್, ಏನ್ ಒಬ್ಬ ಕೂತಿ ಎಲ್ಲಾರನು ಎಲ್ಲಿ ಕಳ್ಸಿದಿ? ಹಾ,
ಏ ಇಲ್ಲೇ ಹೋಗಿದಾರ್ರಿ ಮಾಲಕ್ರು. ಒಬ್ಬ ಊರಾಗ ಹೋಗಿ ಬರ್ತಾನ ಅಂತೇಳಿ ಹೋಗಿದಾನು, ಒಬ್ಬ ಸಂಡಾಸ್ಕ್ ಹೋಗ್ತಾನ ಅಂತೇಳಿ ಹೋಗಿದಾನು. ಇಲ್ಲೇ ಈಗ ಒಂದ್ ಐದ್ ನಿಮಿಷ ಆತ್ರಿ ಹೋಗಿ
ಅಲ್ಲೋ ತೆಳಗಿನ ಪಟ್ಟಿ ಹೊಲ ಅಂಕಣ ಕಡ್ದ ಕಬ್ಬ್ ಹಚ್ಬೇಕು, ಇವ್ನ ಏನ ತನಿ ಗೋಳೆ ಮಾಡಿಲ್ಲ.
ಬರ್ತಾರ್ರಿ. ಈಗ ಒಂದ್ ಐದ್ ನಿಮಿಷ ಆತ್ ನೀರ್ ಕುಡಿಯಾಕತ್ ಬಿಟ್ಟಿದ್ದೀವ್ರಿ. ಅವ್ ಕಾಂತು ಇದ್ದವ ಊರಾಗ ಹೋಗಿ ಒಂದ್ ಅರ್ಧ ತಗೊಂಡ್ ಬರ್ತಾನ, ರಾತ್ರಿ ತಲಿ ಹಿಡದೈತಿ ಅಂದ. ಇವ ರಾಮ್ಯ ಇದ್ದವ ಸಂಡಾಸ್ಕ್ ಹೋಗಿ ಬರ್ತಾನಂತಂದ. ಅದಕ್ಕ ಈಗ ಒಂದ್ ಐದ್ ನಿಮಿಷ ಹೋಗಿದಾರ್ರಿ.
ಮಕ್ರೆ ಇಲ್ಲಿ ಹೇಲಾಕ ಕುಡಿಯಾಕ ಬಂದ್ ಪಗಾರ ಹೋಯ್ತಿರಿ
ಏ ಒಂದ್ ಐದ್ ನಿಮಿಷ ಆತಳ್ರಿ ಮಾಲಕ್ರ, ಏನ್ ಭಾಳ ತೆಗಿಯಲ್ಲ.
ಏನೋ ನಡಿ ಹೇಳೇನ, ನೀ ಯಾರ ಮಾಡ್ಯಾಳ ಒಬ್ಬ.
ಬರ್ತಾರ ಬರ್ತಾರ್ರಿ, ಎಲ್ಲಾ ಕೂಡೆ ಮಾಡ್ತೋ ತಗೋರಿ.
ವಾದ್ ನೋಡ್ ಮಾಲಕ, ಇನ್ ಎಲ್ಲಿ ಕಚ್ಚಿ ಏಳಿಸ್ತಾನೆ ಅಂಬಲ್ಲ. ಈ ಹೆಡ್ಸಿ ಮಕ್ಳಂತೂ ಡೌಟ್ ಬರ್ವಲ್ರು.
ಏ ಎಲ್ಲಿ ಹೋಗ್ಯಾರ ಅವ್ರ? ನೀರ್ ತೊಗೊಂಬ ಅಂದ್ರ ಮತ್ ನೀರ್ ತೊಗೊಂಬನ್ನಿ.
ನೀ ಅಟ್ಟೊತ್ತ ಹುಚ್ಚುಳ್ ಮಗನ ಹೋದಾವ ಅತ್ತ ಹೋಗುದಾಕ ಮಾಲಕ್ ಬಂದ್ ಎಲ್ಲಾರ್ನು ಕಾಲ್ಮರಿ ತಗೋತಾನ ಇಲ್ಲಿ.
ಅವ್ ಕಾಂತ್ಯಾರಾಮಿ ಎಲ್ಲಿ ಹೋದ?
ಅವ್ ಕಾಂತ್ಯ ಹೋದಾವ ನೈಟ್ ಕುಡ್ದು ಬರ್ತಾನತ್ತೆ, ಐದ್ ನಿಮಿಷನ್ಯಾಗ ಬರ್ತಾನ ಅಂದಾವ. ಅವ ಎಲ್ಲ ರಾಮ್ಯಾ ಹೋದಾವ, ರಾಮ್ಯಾನು ಎಲ್ಲ.
ಏ ನೀರ್ ಕುಡಿ ದಗದ ಮಾಡ್ ನಾವ್ ಅವ್ ಅವ್ರ ಏನಾರ ಮಾಡೋರ್ಕ.
ಹ್ಮ್ ಕುಂಡ್ರ ಪಟ್ ಪಟ್ ಉನ್ನಟ್ ತೆನಿಗೊಳೆ ಹಾಕುನು.
ಏ ಮಾಲಕರ ಬಂದ
ಮಾಲಕ್ ಬಂದ್ ಎಲ್ಲಾರ್ನು ಕಾಲ್ಮರಿ ತಗೊಂಡ್ ಬಡಿದಟ್ಟ ಉಳ್ದೈತಿ.
ನನ್ನ ಬದ ಮತ್ ಕುಡ್ಯಾಕ ಹೋಗಿ ಹೋಗ್ಬೇಕಲ್ಲ.
ನಿನ್ನೂ ಬೇದ್ಲ ಮತ್ತ ಏನ್ಲೆ ಏನ್ ಪಗಾರ ತಗೋಯಾಕ, ಏನ್ ಕುಡಿಯಾಕ ಪಗಾರ ತಗೋತೀರ, ದುಡ್ಯಾಕ ಪಗಾರ ತಗೋತೀರ?
ಏನಂದ? ಹಿಂಗಂದ?
ಹಾ
ಮಾಡೋಣ ಮಾಡೋಣ, ಬಾಸ್ ಹೋಗಿ ಬಂದಾನು, ಮಾಡೋಣ ಅವನ.
ಸ್ವಾಕಿಗೆ
ಯಾವಾಗ ಬಂದ್ವಿ?
ಈಗ ಬಂದು ಬಿಡು ಮಾಲಕ್ ಬೇದ ಅಂತ.
ಮಾಲಕ್ ಬಂದಿದ್ದೆ
ಹ್ಮ್
ಪಾಟ್ ಪಾಟ್ ಗೊಳೆ ಹಾಕ್ರಿ ಅವದ. ಈಗ ಬಂದ್ ಎಲ್ಲಾ ಬೇದ ಹೋಗಿ ಮತ್ ಬರ್ತಾನ ಈಗ ಸದ್ದ.
ನನ್ನ ಬೇದನ ಮಾಲಕ,
ಏ ನೀ ಏನ್ ಅವ್ರ ಚಿಗವನ ಮಗನ ಗೋಸ್ಲಿ ಮಗನ ನಿನ್ನದು ಯಾಕ?
ಏ ಮಂತ್ರಿ ಮಗ ಅಲ್ಲ ಅವ.
ಏನ್ ಅವ್ರ ಅತ್ತಿ ಮಗನು?
ನನ್ ಬ್ಯಾಂಗಲ್ಲ ಅವ.
ತಗೋರ್ ತಗೋರ್ ಪಾಟ್ನ ಗೊಳೆ ಹಾಕ್ರಿ. ನಾ ಇಲ್ಲಿ ಎಲ್ಲಾ ಗೊಳೆ ಹಾಕಿದಂದ ನಿಮ್ದ ಐತ್ ನೋಡದ ಎಲ್ಲ.
ನಾ ನೀವು ಕೊಂಡಪ್ಪ.
ಮತ್ತೇನ್ ನೀವು ಹೋಗಿ ಬರ್ತಕ ಇಲ್ಲಿ ಮೂರ್ ಗುಂಪಿ ಹಾಕಿದನ್ನ.
ಏಯ್ ಎಬಡಚ್ಚಿ ಮಕ್ಕಳ್ರೆ, ನಿಮ್ಮದು ಬೂಟಿ ಚೀಲ ಎಲ್ಲಿ ಅದಾವ?
ಏ ಮುನ್
ಮಾಲಕ್ರ ಅಲ್ಲಿ ಹೋಗಿ ಗೋಳೆ ಹಾಕ್ತ್ರಿ, ಎಲ್ಲಾ ಕೂಡಿ ಆಚ ಆಚ ಕಡೆ ಹೋಗಿದ್ರ ಇಲ್ಲಿ.
ಎಟ್ಟತ್ರಿ ಇವ?
ಮೊನ್ನೆ ನೀವು ಹರ್ಯಾಂದ ಮಾಳ್ಕಾಡ್ ತಗದ ಮಾಡ್ರತ್ತ.
ಏ ಇಲ್ಲೇ ಅಲ್ರಿ, ನಾವು ಎಲ್ಲೂ ಹೋಗಿಲ್ರಿ ಮಾಲಕ್ರ. ಒಟ್ಟ ದಗದೇನು ಅರಿವತ್ತೊಂದು ಭಾಳ ಮಾಡಿದ್ರಿ.
ಮತ್ ಯಾವ ಹಡ್ಸಿ ಮಗ ಕುಡಿಯಾಕ ಹೋಗ್ಯಾನಂದ್ಲ?
ಏ ಅವ್ನು ಸುಳ್ಳು ಹೇಳ್ತಾನೆ ಬಿಡ್ರಿ ಮಾಲಕ್ರ, ಅವ್ನ ಮಾತನ್ನ ಕೇಳ್ತಾರ್ರಿ. ಅವ ಎದ್ದು
ಏ ಹೇಳಾಕ ಎಟ್ಟೊತ್ತು ಹೋಗಿದ್ದಾನೆ?
ಒಟ್ಟ ಹದಿಮೂರ್ ನಿಮಿಷ ಹತ್ತ ಹೋಗ್ಯನ್ರಿ ಮಾಲಕ್ರ.
ಹದಿಮೂರ್ ನಿಮಿಷನ್ಯಾಗ ಪೂರಾ ಹಸನ್ ಆತು ಟ್ಯಾಂಕೆ.
ಎಲ್ಲಾ ಎಲ್ಲಾ ಸ್ವಚ್ಛ ಭಾರತ್ರಿ.
ನೀವ ನೀರ್ ತರಾಕ್ ದೇಡ್ ತಾಸು ಹೋಗಿದ್ದತ್ತ.
ಏ ಪೋಣಾ ತಾಸ್ರಿ.
ಇಲ್ರಿ, ಒಂದ ತಾಸ್ನ್ಯಾಗ ಬಂದಾನ್ರ.
ಫೋನ ದೀಡ್ ತಾಸು ಏನ್ರಿ ನಾ ಇವ ಹಚ್ಕೊಟ್ರಿ ನೀರ್ ತರಾಕ್ದ.
ಈಗ ನಿಮ್ಮನ್ನ ಆಳ್ ಹೇಳುದು ನಮ್ಮ ಕಾಲ್ಮರ್ಲಿ ನಾವ ಬಡ್ಕೋದು ಎರಡು ಒಂದ.
ಈಗ ಯಾ
ಯಾಕ್ರಿ ಮಾಲಕ್ರ ದಗದ ಮಾಡಾತಿರ್ಲ ನಾವ್ರಿ?
ಈಗ ಯಾರು ಬರಂಗಿಲ್ಲ ತೋರಿ ಮಾಲಕ್ರ.
ಏನ್ ಮಾಡ್ತಿರೋ ದಗದ? ಊರಾಗ ಚಲೋ ಮಂದಿ ನನ್ನ ಇಲ್ಲಿ ಬರುವಾತ, ನಿಮ್ಮಂತ ಉಡಾ ಹಡ್ಸಿ ಮಕ್ಳು ಬರ್ತೀರಿ, ದಗದ ಆಗುವಾತ.
ಬೇ ಹ್ಞೂ ಯಾವ ಹಂಗೆ ಮಾತಾಡಿದ್ ನೋಡಪ್ಪ ಇಟ್ಟೆಲ್ಲ ರಾತ್ರಿ ನೀವು.
ಇಲ್ಲ ಮಾಲಕ್ ಬಾಳ ಸುದ್ದಿದಾರ್ಗತಿದ.
ಏನೋ ಏನ್ ಸುದ್ದ?
ಏ ಏನಿಲ್ಲ, ಈ ಕಡೆ ಗೋಳೆ ಹಾಕಣಾತನ್ರಿ.
ಆ
ಇಲ್ಲ ಮಾಲಕ್, ನಿಮ್ನೇನು ಬೇದಿಲ್ಲ ತೋರಿ ನಾವು.
ಏ ಏ ತನಿ ಎಲ್ಲ ಗೋಳೆ ಹಾಕಿದ ಅಲ್ಲಿ ಅಂಕನ ಕಡಿಬೇಕ
ಹಾನ್ರಿ ಮಾಲಕ್ರ,
ಆಯ್ತು ಮಾಲಕ್ರ,
ಬೈಕೈತಿ.
ಹಾನ್ರಿ
ಒಟ್ಟ ಎಲ್ಲ ಸುದ್ದಿ ಮಾಡ್ತಾರ ಅವತ್ತ.
ಅಲ್ಲಿ ಊರಾಗ ಇರ್ತಾನೈತಿ, ಹೋಗಿ ಬರ್ತಾನ.
ಹಾ ಹಾನ್ರಿ.
ಹೋ ಹೋ ಹೋರಿ ಮಾಲಕ್ರ.
ಆ ನೋಡು ಮಾಲಕ
ಅದಿನ್ನ ಹಿರ್ತಾನ ಐತೆ ಅನ್ನೋದು ಎಲ್ಲಿ ಕಚ್ಚಿ ಗೊತ್ತಾಗಂಗಿಲ್ಲ ಯಾಸಂದ್ರಿ ಆಗ.
ಗೊತ್ತ. ಹಾ ಅದನ್ನ ಮಾಡಾಕ ಇರ್ತಾನ ನಾವ
ಇನ್ನ ಅದ್ನ ಮಾಡ್ತಾ ಹಿರ್ತಾನ ಮಾಡ್ತಾನೆ ಜಂತಾನ.
ಹಿರ್ತಾನೆ ಅಂದ್ರೆ ಏನ ಅದ ಹಿರ್ತಾನ ಒಂದ್ ಇದ್ದಂಗ ಐತೆ ಅವಂದ.
ಅದ ಇರ್ತಾನ.
ಇನ್ನು ಯಾಕಂದ್ರೆ ಹೋಗಿ ಎಲ್ಲಿ ಹೋಗ್ಕಾನು?
ಹೋಲ್ ಬಿಡ.
ಗಪ್ಪ ಗಪ್ಪ ಮಾಲಕನ ಎಲೆಕ್ಷನ್ ನಿಲ್ಸ್ರ.
ಅದನ್ನ ಮಾಡೋದು ರೊಕ್ಕ ಹೆಚ್ಚಾಗೈತಿ, ಸೊಕ್ಕ ಹೆಚ್ಚಾಗೈತಿ. ಅವಂಗ ಕರ್ಸುನ್ ಒಟ್ಟು ಹೆಂಗಾರ ಮಾಡಿ ಒಟ್ಟ
ಅದ್ ಭಾರಿ ಆಕೈತಿ ನೋಡ್ರಿ, ಭಾರಿ ಆಕೈತಿ ನೋಡ.
ಹ್ಮ್ ಭಾರಿ ಆಗತ್ತಲ್ಲ.
ನಮಗೂ ಒಂದ್ ಯಾ ನಮಗೂ
ಅವ ನಮ್ಮ ಹಳ್ಳಿ ಮೆಂಬರ್ ಅದಾನಲ್ಲ, ಅವ್ನ ಅವನ್ ಅವನ ಜೊತೆ
ಹಾ
ಹ್ಞೂ ಅವ್ನು ಹೇಳಿ ನಿಲ್ತಾನ ಎಲೆಕ್ಷನ್ಕ.
ನಿಲ್ಸ್ಬಿಡ್ನು. ಅವ್ ಹೇರ್ ನಿಂತಿ ನಿಲ್ತಾನ.
ಅವ್ನ್ ಹೇಳ ಹೇಳ್ರಿ ಹಂಗಾರ.
ಹ್ಞೂ ಅವ್ನು ಹೇಳಿ ಎಲೆಕ್ಷನ್ ಸುಮ್ಮ.
ಏ ಗಪ್ಪ ಹಂಗಾರ ಅಟ್ಟ ಮಣ್ಣಗಪ್ಪ.
ಅವಾಗ ಅವಾಗ ಭಾಳ ದೋಸ್ತಿ ಐತಿ.
ಹ್ಞೂ ನಮಗೂ ಒಂದು ಎರಡು ತಿಂಗಳು ನಡೀತೈತಿ, ಖರ್ಚು ಮಾಡ್ತಾನು ಒಟ್ಟು.
ದಿನ ನಮ್ನೆ
ಇಲೆಕ್ಷನ್ ನಿಂತ್ರ ಫುಲ್ ಖರ್ಚು.
ಹ್ಞೂ ಮಾಲಕ, ರೊಕ್ಕ ಸೊಕ್ಕ ಹೆಚ್ಚಾಗಿತ್ತು ಒಟ್ಟಕ್ಕ ಹಾಳ ಒಟ್ಟ ಕುಲ್ಲನ ಆಗ್ಬೇಕ ಮಾಲಕ.
ಮೆಂಬರ್ಗೆ ಮೊದಲು ಹೇಳು, ಹೇಳಿ ಅವಂಗ ಹವಾ ಹಾಕಾಕ ಹಚ್ಚ
ಹ್ಮ್ ಅವಾಗ
ಮತ್ ಮಾಲಕ್ ಮಾಲಕ್ ಅಂದ್ರ ರೊಕ್ಕ ಭಾಳ ಐತೆ.
ನಿಲ್ಸುನ ಅವನು. ಹಾ, ಅದ್ರ ಐತನ್ ರಾಕ್ ಏನ
ಇವ್ ರೊಕ್ಕ ಭಾಳ ಒಟ್ಟ ಹಾಗೆ ಮಾಡಿಬಿಡುದು ಎಲೆಕ್ಷನ್ ನಿಲ್ಸಿ.
ರಾಕ್ ಕೆಟ್ಟ ಐತ್ಲ, ಅದ್ರ ಎರಡು ದುಪ್ಪಟ್ಟ ಅವ್ನ್ ಸೊಕ್ಕ ಐತಿ ಮೊದಲು.
ಹಾ,
ಒಟ್ಟ ಎಲ್ಲ ಕರ್ಸನು, ಒಟ್ಟು ಹೆಂಗಾರ ಮಾಡಿ ಹವಾ ಹಾಕಿ
ಇಲೆಕ್ಷನ್ ನಿಂತ ಮಂದಿ ಕಾಲ್ ಬಿದ್ದ ರೊಕ್ಕ ಕರಗಬೇಕು.
ಹಾ,
ಒಟ್ಟ ಒಂದ್ ಮನಿ ಬಿಡದ ಕಾಲ್ ಬಸ್ಸುನು.
ಹಲೋ, ಎಲ್ಲಿದ್ದೀರೋ? ಇಲ್ಲಿ ಕೆಲಸ ಅದು ಮಾಡ್ತಿರಲ್ಲೋ, ಅದು ಬಿಲ್ಡಿಂಗ್ ಅದು ಮುಗಿಸ್ಕೊಡ್ತಿರಲ್ಲೋ? ಸೊಳ ಮಕ್ಕಳ ಅಡ್ವಾನ್ಸ್ ರೊಕ್ಕ ಇಸ್ಕೋತೀರಿ, ಇಲ್ಲಿ ಕೆಲಸ ಮಾಡೋಂಗಿಲ್ಲ ಬಿಡೋಂಗಿಲ್ಲ. ಬಂದಿರ್ಲೋ ಕೆಲ್ಸಕ್ಕೆ ಬರ್ತಿರ್ಲ ಇವತ್ತ? ಬಂದ್ ಕೆಲಸ ಮಾಡ್ರಿ ಬೋಳಿ ಮಕ್ರ ಅದನ್ನ.
ಬರ್ರಿ, ಇಲ್ಲೇ ಮ್ಯಾಗ ಇರ್ತಾನ ನೋಡ್ನು. ಅದಾರ ನೋಡ್ದ ಇಲ್ಲಿ.
ಏ, ಇಲ್ಲೇ ಅದಾರ, ಇಲ್ಲೇ ಅದಾರ.
ಮತ್ತೇನ್ರಿ ಮೆಂಬರ್ ಸಾಹೇಬ್ರ?
ಬರ್ರೋ, ಭಾಳ ದಿನಕ್ಕೆ ಬಂದ್ರಲ್ಲ.
ಹಾ, ಪಂಚಾಯತ್ಯಾಗ ಏನೋ ಬಿಲ್ ತೆಗದ್ ಒಟ್ಟ ದೊಡ್ಡ ಮನಿನ ಹಿಡ್ದಿರ್ಲೆ.
ಎಲ್ಲಿ ಪಂಚಾಯತ್ಯಾಗ ಮನಿ ಬಿಲ್ ತೆಗೀನು, ನಾವಾಟ್ ರೊಕ್ಕ ಹಾಕಿ ಅಲ್ಲಿ ಒಂದು ಪಂಚಾಯತ್ಯಾಗ ಒಂದು ಮನಿ ತಗೊಂಡು ಆಯ್ಕೆ ಮಾಡತ್ತೋಪ.
ನೀವು ಪಂಚಾಯತಿ ಮನಿ ಮಾಡ್ಕೋತೀರಿ ಮೆಂಬರ್ ಆಗಿ?
ಮಾಡ್ಕೋಬೇಕಾಕೈತೋ ಬಿಂಸಿ, ಏನ ಮಾಡಿ ಗದ್ಲ ಮಾಡಿ ಒಂದು ಮನಿ ಹಾಕ್ಬೇಕಲ್ಲ. ಏನ್ ದೂರ ಬಂದ್ರಿ?
ಏ, ಚಲೋ ಆತ್ರಿ ಮನಿ.
ಹೊಂಟ ಕೆಲ್ಸ ಇತ್ತು ನಿಮ್ ಕಡೆ.
ಏನು ಹೇಳ್ರಲ್ಲ?
ನಮ್ ಸಾವ್ಕಾರ ನಮ್ನ ಇಲೆಕ್ಷನ್ ನಿಲ್ಸೋದತ್ರಿ.
ನಮ್ಗೇನು ಅಡ್ಸಿ ಮಗ ಯಾವ ಓಟ್ ಹಾಕ್ತಾನೆ ಎಲೆಕ್ಷನ್ ನಿಂದ್ರಿಸ್ತೀರಿ ನೀವು?
ನಾಲ್ಕು ತರ ಒಟ್ಟು ನಿಲ್ಲಿಸಿ ಬಿಡುದ್ರೆ.
ಏ, ಅವ್ನ ಹಾರಿ ತರೋವಾಗ ಮಾಡತ್ತಿಲ್ರಿ ಅದನ್ನ. ಅವ್ನ ರೊಕ್ಕ ಅವ್ನ ಸೊಕ್ಕ ಮುರಿಬೇಕಂತೇಳಿ ಅವ್ನ ಇಲೆಕ್ಷನ್ ನಿಲ್ಸೋದ್ರಿ.
ಹಂಗಂದ್ರೆ ನಿನ್ಸುನ್ಲ ಎಲೆಕ್ಷನ್ಕ.
ಒಟ್ ನೀವು ಒಟ್ಟು ಹೇಳ್ರಿ ನಿಲ್ತಾನ್ರವ, ಒಟ್ಟು ಹೆಂಗಾರ ಮಾಡಿ ಹವಾ ಹಾಕಿ ನಿಲ್ಸ್ಬಿಡ್ರಿ ಒಟ್ಟ.
ಹೇಳ್ತಾನೆ ಹೇಳ್ತಂತ ನಿನ್ಸುನ್ ಈ ಸರ್ದಕ್ಕೆ ಹಂಗಾರ ಎಲೆಕ್ಷನ್ಕ.
ಹಾನ್ ರೀ, ಒಟ್ಟ ಹೆಂಗಾರ ಮಾಡಿ ಅವ್ನ ನಿಲ್ಸ್ಬೇಕು ನೋಡ್ರಿ ಒಟ್ಟ ನೀವು.
ನಿಂದ್ರಸು ನಿಂದ್ರಸಂತ ಈ ಸರ್ದಕ್ಕೆ.
ಅವ್ನಿಗೆ ಒಟ್ಟ ಕೆಡಿವೆ ಆರ ಓಟ್ ಪಾಟ್ ನಮ್ಮ ಏನ್ದಾವಲ್ಲ ಎಲ್ಲ ನಿಮ್ಗೆ ಹಾಕ್ತು.
ಹ್ಞೂ
ನಿಮ್ಗೆ ಹಾಕ್ತು ಒಟ್ಟು ನಿಲ್ಲಿಸಿ ಅವ್ನ ಸೊಕ್ಕ ರೊಕ್ಕ ಒಟ್ಟ ಕುಲಾನ ಮಾಡಿಬಿಡ್ರಿ.
ಆಯ್ತು ಆಯ್ತಲ, ಆಯ್ತು ಆಯ್ತು ನಿನ್ಸುನ್ ತೋ.
ನಾವ್ ನೈಟ್ ಸರ್ ಹಂಗಾರ.
ಹಾಂ.
ಇದೊಂದು ಭಾಳ ಚಲೋ ಮಾಡಿದ್ ನೋಡು ಮೆಂಬರ್ ಮುಂದೆ ಹೇಳಿ ನಾವ.
ಒಟ್ ಒಟ್ಟೆ ಹೇಳೇ ಬಂದು ಒಟ್ಟೆ ಹೆಂಗಾರ ಮಾಡಿ ನಿಲ್ಸತ್ ಹೇಳಿದು ನಿಲ್ಸೇ ಬಿಡ್ತಾರ.
ಏ ನಿಲ್ಸಾನ.
ನಿಲ್ಲಿಸ್ತಾನ ನಾವ್ ಹೇಳ್ರಿ ಒಂದ ಮಾತಿನ ಕೆಲಸ ಆಕೈತಿ.
ಏ ಇದ್ಯಾಕ್ ಕೂತರು?
ಏ ಜಗದೆಲ್ಲ ಮೂತಿ ಸಾಕಾರ.
ಎಲ್ಲಾ ದಗದ ಎಲ್ಲ ಮುಗಿಸ್ ಬಂದ್ರ ಸಾಕಾರ. ತನಿ ಪನಿ ಎಲ್ಲ ಹೋದ ಮನಿ ಮುಂದಿಟ್ರೆ ಬಂದುರೆ ಎಲ್ಲಾ
ಎಲ್ಲಾ ಬಗೆಹರಿಸ್ರಿ.
ಎಲ್ಲಾರು ಎಲ್ಲಾರು
ಬಗೆಹರಿಸೋದ್ರಿ.
ಮತ್ತದ ಅಂಕಣ ಬೋದ ಹೇಳಿದ್ ಹೇಳಿನ್ಲೆ.
ಏ ಅದು ಮಾಡಿದ್ರಿ ಎಲ್ಲ ಒಟ್ಟ ಬ ಕೆಲಸ ಮುಗತ್ರಿ ಒಟ್ಟ ಎಲ್ಲ.
ಎಲ್ಲಾ ಚಕ್ರಿ.
ಎಲ್ಲ ಹಡ್ಸಿ ಮಕ್ಕಳ್ರಿ ಹಿಂಗ್ಯಾಂಗ ಏನ್ ರೋಚಿಗೆ ಐತ್ರು?
ಹಾ ದಗದ ಹಂಗ್ರಿ ನಮ್ಮದು ಸಿದ್ರೆ ಹೇಳ್ಬಿಟ್ರಿ ಬಾಸ್ ಇಟ್ಟು ಬರ್ತ ನಮಗೆಲ್ಲ ಮುಗಿಸ.
ಹಾ, ಮತ್ ನೀವು ಬಂದ್ ಬೇದಿರ್ಲೆ ಅದು ಸಿಟ್ಟ ಐತಿರ ಅದ.
ಆಮೇಲೆ ಈಗ್ಯಾನ
ಆದ್ರೆ ಅವ
ಏ ಹೋಗ್ಯಾನ್ರ ಅವ ಹಸು ಮನಿ ಹೋಗ್ಯಾನ ಊಟ ಊಟ ಮಾಡ್ತಂತೇಳಿ.
ಎಲ್ ಮತ್ ನೀವು ಎಂದೂ ಆಗಲು ಹಡ್ಸಿ ಮಕ್ಕಳಲ್ಲೋ, ಎಲ್ಲಾರು ಕೂಡ್ಯಾರ ಅವ್ರ.
ಏ ಹಂಗಾರ ನಾವು ದಗದ ಹಿಡ್ದಂದ್ರ
ಮನಿಗ್ ಊಟಕ್ಕೆ ಏನಾಳ್ರಿ ಅವ ಹೊಟ್ಟೆ ಹಸೈತಿ, ಊಟ ಮಾಡಿ ಬರ್ತೈತಿ ಏನ್ರಿ.
ಏ ನಿಮ್ಗೊಂದ ವಿಷಯ ಹೇಳ್ಬೇಕ್ ನಾ.
ಏನ್ರಿ ಸಾವ್ಕಾರ?
ಏನ್ ಹೇಳ್ರಿ
ಓ ರಾಜಾ ಹುಲಿ ಸಿದ್ಧ ಅದನ್ಲ,
ಹಾನ್ರಿ,
ಮೆಂಬರ್?
ಹಳಿ ಮೆಂಬರ್ ರೀ.
ಹೋಗೋ ಮಾರಾಯ, ಒಂದು ತಾಸು ಕೂತ್ ಮಾತಾಡಿದ್ವು.
ಏನಂದ್ರ ಏನ್ ಹೇಳಿದ್ರಿ ನಿಮ್ಗ?
ಅಂತದೇನ್ ಮಾತಾಡ್ರಿ?
ಒಟ್ಟ ನೀ ಇಲೆಕ್ಷನ್ ನಿಲ್ಲಬೇಕ ಸಾವ್ಕಾರ ನಾವು.
ಆ
ಇಲೆಕ್ಷನ್ಕ
ಏ ನಿಲ್ಲಬೇಕಾರ ಸಾವ್ಕಾರ ನೀವು ಕೆಟ್ಟ ಹವಾ ಐತ್ರಿ ನಿಮ್ ಊರಾಗ್ರಿ, ಅದ್ರ ಹವಾ ಇಲ್ರಿ.
ಕರ್ ನಡ್ಸಕೋರ
ಕೆನ್ಸಾಪ್ ಸಾವ್ಕಾರ, ನೀ ಒಟ್ಟ ಇಲೆಕ್ಷನ್ ನಿಲ್ಲು, ನಿನ್ನ ಆರಿಸ್ತರು ಗುತ್ತಿಗೆ ನಂದಂದ.
ಹಾನ್ರಿ.
ಏ ನಮ್ದು ಗೊತ್ತಿಗ್ರಿ, ಎಲ್ಲಾರು ಬರ್
ಮತ್ತೇನ್ರಿ ನಮ್ದು ಅದ ಐತ್ರಿ ಸಾವ್ಕಾರ. ಹೆಂಗ್ ಏನ್ರ ನೀವ್ ನಿಲ್ತನಂದ್ರ ಹೆಂಡ್ರ ಮಕ್ಕಳು ನಾವ್ ಎಲ್ಲಾ ಕೂಡ್ ಚೌಕಟ್ ನಿಮ್ ಸಂಬಂಧ ನಿತ್ತ ಬಿಡ್ತಾರ ಒಟ್ಟ ರಾತ್ರಿ ಆಗ್ಲಿ
ಒಟ್ಟ ಎರಡ್ ಮೂರ್ ತಿಂಗಳು ಒಟ್ಟ ಊರಾಗ ಒಟ್ಟವ
ಹೆಂಗ್ ನಿಲ್ಲ ಅವ್ರು?
ನಿಮ್ಮ ಸಪೋರ್ಟಿಗ್ರಿ.
ಸ್ವಲ್ಪ ಹಿಂಗ್ರಿ ಹಿಂದಿರ್ತು ನಾವ.
ಸಪೋರ್ಟ್ ಹಿಂಗ್ ಹೇಳ್ರು.
ಒಟ್ಟ ನಮ್ಮ ಮಕ್ಳ ನಮ್ಮ ಹೆಂಡ್ರ ಎಲ್ಲಾ ಬರ್ತು ಒಟ್ಟ ಸಪೋರ್ಟ್ ಅಂದ್ರ.
ಒಟ್ಟ ನೀವು ಹಿಂಬಾಲ್ ಇರ್ಬೇಕ್ ಮತ್ತ.
ಹಿಂಬಾಲ್ ಅಲ್ರಿ ಸಾವ್ಕಾರ, ರಾತ್ರಿ ಬ್ಯಾಳ ಬರ್ತನಕ ನಿಮ್ ಜೋಡೇನ ಇರ್ತವ್ರಿ.
ಏ ಎರಡ್ ತಿಂಗ್ಳು ಮನಿಗೆ ಹೋಗಂಗಿಲ್ರಿ, ಮನಿಗೆ ಹೆಂಡ್ರ ಬಿಡ್ತು ಮಕ್ಳ ಬಿಡ್ತು ಒಟ್ಟ ರಾತ್ರಿ ಅಡ್ಯಾಡ್ತು ಒಟ್ಟ ಊರೆಲ್ಲ.
ಮೊದ್ಲನ ಹಿರ್ತಾನ್ ಮಾಡಾಕತ್ ಇಪ್ಪತ್ ಮೂವತ್ ವರ್ಷ ಆತ.
ಏ ಇಲ್ಲ ಸೌಕಾರ, ಫುಲ್ ಹವಾ ಆಯ್ತು ಊರಾಗ, ನಿತ್ತ ಬಿಡ್ರಿ ಸಲ ಈ ವರ್ಷ ಒಟ್ಟ.
ಮತ್ ಎಲ್ಲಾ ಕೂಡಿ ಅವ್ನವ್ನ ಬಿದ್ದ ಅಸಹ್ಯ ಆಗಿ ಹೊಳ್ಳಿ ನಾನು ಹಿರ್ತಾನ ಕರಿಲ್ದಂಗ ಆತಂದ್ರ ಏನ್ ಮಾಡವು?
ಹಾ
ಒಟ್ಟ ಆಗಂಗಿಲ್ರಿ ಸಾವ್ಕಾರ, ಒಟ್ಟ ತಲೆ ಕೆಡ್ಸೋಬ್ರ. ಊರಾಗ ಏನ್ ತಾಡೆ ಹವಾ ಐತ್ರಿ ನಿಮ್ದ?
ಒಟ್ಟ ಕಟ್ಟ ಬಿಡ್ರಿ, ಕೆಟ್ಟ ಹವಾ ಆಯ್ತು ನಿಮ್ದು ಊರಾಗ. ಎಲ್ಲಿ ಹೇಳ್ತಾರ ನಿಮ್ದು
ಹೌದು,
ಮತ್ ಸಾವ್ಕಾರನ ಕರ್ಸ್ರಿ.
ಹೆಸರು.
ಹಿಂಗ ಹಾಗೆ ನಾನು ಮುಂದ್ ನಿಂತ ಯಾರು ಮಾತಾಡ್ದಿಲ್ಲ ಆಮೇಲೆ.
ಹಾನ್ರಿ
ಏ ನಿಲ್ಲ ಸುಮ್ ನಾವು ದುಡ್ತು ನಿಮ್ ಸಮ ಅದಕ್ಕೆ ನಿಂತೀವ್ರಿ ಎಲ್ಲ. ನೀವು ಒಟ್ಟ ನಿಲ್ಲಂಗಿಲ್ಲ ಯಾರು ರೀ.
ಸಾವ್ಕಾರ, ಸಾವ್ಕಾರನ ಕರ್ಸ್ರಿ ಮತ್ತ.
ಹ್ಮ್ ಅವ್ರು ಕಾಲ್ ಬರ್ತಾರ ಮತ್ತ ನಮ್ಮ ಹಂಡ್ರು
ಅವ್ರ ಕೈ ಮುಗಿದ್ರಿ ನೀವ್ ಒಟ್ ಕಾಲ್ ಬೀಳುದು, ನಮ್ಮ ಹೆಂಡ್ರ ಕರ್ಕೊಂಡ್ ಬರ್ತಾರ, ಒಟ್ ಕಾಗದ ಕೊಟ್ಟು ಕೊಟ್ಟು ಅಡ್ಡಾಡ್ಕ ಬರ್ತೈತ್ರಿ.
ಅದ್ನ ಮನ್
ಕಾಲು ಬೀಳುದು
ಹಾನ್ರಿ.
ಆ ಬೀಳುದ್ರ ಮಾತ್ರ
ಏ ಸಾವ್ಕಾರ ಒಂದ್ ಎರಡ್ ದಿನ ಹೇಳ್ರಿ,
ಓಟ್ ಬರ್ತಕ ಬೀಳುದ್ರಿ. ಮತ್ ಪಂಚಾಯತಲ್ಲಿ ನಿಮ್ದಾಕೈತ್ಲ,
ಅಲ್ಲ ಇಡ್ಸಿ ಮಕ್ರೆ, ನಾ ಕಾಲು ಬಿದ್ದು ನೀವೇನ್ ಮಾಡವ್ರ?
ನಾವ್ ಹಿಂದ್ ಇರ್ತವ್ರಿ ನಿಮ್ ಹಿಂದ.
ನಾವು ಬೀಳ್ತಾರಲ್ಲ ಹೆಂಗ ನೀವು ಮುಂದ್ ಮುಂದ್ ಬೀಳುದ್ರ ನಾವು ಹಿಂದೆ ಬೀಳ್ಕೋತ ಬರ್ತೇವ.
ಒಟ್ಟ ಆರಿಸ್ತರ್ತೀರಿ.
ಒಟ್ಟ ತನ್ ತಿಲ್ಲೆ ಕೆಡ್ಸೋಡ್ರಿ ಸಾವ್ಕಾರ ನೀವು.
ನಕ್ಕಿರಿ ಒಟ್ಟ ನೀವು ಆಚೆ ಬರ್ತಕ ಮನ್ಗೂ ಹಂಗಿಲ್ಲ ನಾವು ಎರಡು ತಿಂಗಳು
ಹಂಗಾರ ಅವ ಸಿದ್ದಿಗೆ ಹೇಳಿ ಅದನ್ನ ಪಂಚಾಯತ್ಗೆ ಹೋಗಿ ಏನೋ ಕಾಗದ ಕೇಳತ್ತಿದ್ದವ.
ಅದ
ಅದ ನಾಮಿನೇಷನ್ ಕೊಟ್ಟ ಬಿಡ್ರಿ.
ಮತ್ ನೀವು ಹೆಂಗಸರ್ನ ಕರ್ಕೊಂಬಂದ್ ಕಾಗದ ಕೊಡಾಕ್ ಹಚ್ಬೇಕ?
ಹೇ
ಹಾನ್ರಿ ಕರ್ಕೊಂಡ್ ಬರ್ತೀರಿ. ಇಂಥದನ್ನ ನಾ ಒಳ್ಳೆ ಹುರುಪ್ರಿ ಮಾತ್ರ ಸಾವ್ಕಾರ.
ಒಟ್ಟ ಎರಡು ತಿಂಗಳು ಮನಿಗೂ ಹಂಗಿಲ್ಲ ನಾವು ಒಟ್ಟ ನೀವು ಆಚೆ ಬರ್ತಕಾರೆ.
ನಮ್ ಹೆಂಗಸರ್ನ ಕರ್ಕೊಂಬಂದ್ ಕಾಗದ ಕೊಡಾಕ ಹಚ್ತೀರಿ, ನಿಮ್ ಹೆಂಗಸರ್ನ ಕರ್ಕೊಂಬರ್ರಿ ಕಾಲ್ ಬೀಳಾಕ ಹಚ್ಚಕ್ರಿ.
ಏ
ಕಾಲ್ ಬಿದ್ದಾಗ ಓಟ್ ಹಾಕ್ತಾರ್ರಿ ಈಗ.
ಇಲೆಕ್ಷನ್ಕ್ ನಾ ನಿಲ್ತನ ಗಪ್ಪೋ, ನಾ ಬೀಳ್ತನೋ ಪಾಪ ನಾನು ಹೇಳ್ತ್ಯಾಕ.
ನೀವು ಬೀಳಕ್ರಿಲ್ಲ, ನೀವು ಮುಂದ್ ಬೀಳಕ್ರಿ, ಅವ್ರ ಹಿಂದಿಂದ ಬಿದ್ಕೋತ ಹೋಕಾರ.
ಅಕ್ಕನ ಬೀಳ್ಬೇಕ್ರಲ್ಲ ಆಟ ಮಂದಿದ ಅನುಕಂಪ ಹೆಣ್ಮಕ್ಳು ಬರ್ಬೇಕಂದ್ರೆ ಊಟ ಬರ್ತಾವ್ರಿ, ಹಂಗೆ ನಾವು ಬಿದ್ರ ಬರ್ತಾವ್ರಿ ಊಟ
ಈಗ ಗಂಡಸರಿಗೆ ಯಾರು ಹಾಕೂಲ?
ಹಾಕುದಿಲ್ರಿ, ಮಂದಿ ನಂಬಂಗಿಲ್ರಿ.
ಇಲ್ಲ ಹೇಳ್ರಿ, ಒಂದ್ ಎರಡ್ ಮೂರ್ ದಿನ ಒಟ್ಟು ಬಿದ್ಕೋತ್ ಮಾಡ್ಕೋತ ಹೋಗ್ರಿ. ಆರ್ಸ್ ಬಂದ್ರ ನಿಮ್ನೇ ಹಿಡ್ಯಾವ್ರಿ ಸಾವ್ಕಾರ ಊರಾಗ್ರಿ.
ಎಲ್ಲ ಪಂಚಾಯತ್ ನಮ್ದು ಆಕೈತ್ರಿ.
ಈಗ ನಾಳಿಂದ ಶುರು ಹಚ್ಕೊಂಡ್ ಬಿಟ್ನು ಈಗ
ಹ್ಮ್
ಒಟ್ಟ ಸುರ್ನ ಹಚ್ಚ ನೋಡ್ರಿ ಸಾವ್ಕಾರ.
ಒಟ್ಟ ಹೊಲ್ದಾನ್ ತೆಗದ್ ಅಲ್ಲೇ ನಿಲ್ಲವ.
ನಿಲ್ರಿ ಅದ ಎರಡ್
ಒಟ್ಟ
ಹಾ,
ತಿಂಗಳ.
ನೀವು ಒಟ್ಟ ಇಲೆಕ್ಷನ್ ಎತ್ತ ಆಚೆ ಬರ್ತಕ ಒಟ್ಟ ಮನಿಗೆ ಹೋಗಂಗಿಲ್ಲ, ಒಟ್ಟ ಎರಡು ತಿಂಗಳು ಅದನ್ನ ಮಾಡ್ರಿ.
ಈಗ ಒಂದ್ ಐದಾರು ಸಾವಿರ ರೂಪಾಯಿ ತಗೊಂಡ್ ಹಿರ್ತಾನ್ ಮಾಡ್ತೀನಿ, ಯಾರಿಗ ಗೊತ್ತಿಲ್ದ ಇನ್ನ ರೊಕ್ಕನ ತಗೊಂಡ್ ಬಿಡ್ತನ.
ಹಾ ಇರ್ತಾನ ಮಾಡ್ರಿ, ಏನ್ ತಗೋದ ಬಿಡಕ್ರಿ.
ಆಚೆ ಬಂದ್ಕೊಂಡು ಲಕ್ಷ ತೋಕ್ರ ಈಗ ಐದು ಹತ್ತಾರ ಆಸೆ ಮಾಡಬ್ಯಾಡ್ರಿ ನಾ ಪಂಚಾಯತ್ಗೆ ಖರ್ಚು ಮಣ್ಣು ಒಂದು ಎಂಟು ಲಕ್ಷ ರೂಪಾಯಿ
ಏ ರಗಡ್ ರೊಕ್ಕ ರಗಡು.
ಯಾರಿಗೇನ್ ಕಮ್ಮಿ ಐತೇನ್ ಹೆಂಗ್ ಏನ್ ಮಾತಾಡ್ತೀನಿ?
ಸರಿ. ಆಚೆ ಬರ್ತಕ ಮಾಡೋದ್ರಿ, ಆಚೆ ಮತ್ತೆ ಲಕ್ಷ ಎರಡು ಲಕ್ಷ ಇಡಕ್ರಿ, ಒಟ್ಟ ಬೇರೆ ಮಾಡಕ್ರಿ ಒಟ್ಟ.
ಆಯ್ತು ಹಂಗಾರ ನೀವು ಒಟ್ಟ ನಾಳೆ ಇವನ್ ಎಲ್ಲಾ ಕಳದೋಗಿರಿ ಅರ್ಬಿ ಚಲೋ ಅಣ್ಣ ಅರ್ಬಿ ಹೊಲ್ಸನ್ ನಿಮ್ಗ.
ಏ ಇವನ್ನೆಲ್ಲ ಕಳ್ದ ಹೋಗಿತ್ತು ರೀ.
ಈಗ ಕಂಡ್ರ ನಾಳೆ ಕಂಡ್ರ
ಏ ಏನ ತಂದ್ ಹೊಲಸ್ಬೇಕಪ್ಪ ಅರ್ಬಿ.
ಬಿಳಿ ತೊಂಬರೇ ನಿಮ್ಮಂತಾವ ನೀವ್ ಹಾಕೊಂಡ್ರಲ್ಲ ಅಂತ ಬಿಳಿ ಶರ್ಟ್
ನೈಟ್ ಇಂತ
ಏ ಬ್ಯಾಡಗಪ್ಪ, ಕರಿ ತೊಂಬರ್ಲಿ ಬಿಳಿವತ್ತು.
ತೊಂಬರ್ರಿ.
ಒಟ್ಟ ಗೌಡ್ರ ಮೆಕ್ಕಿ ಆಚೆ ಬರ್ತೀರಿ, ನಿತ್ತ ಬಿಡ್ರಿ ಹತ್ತನೇ ಸಲ.
ಏ ಕರೀವ್ ಏನ್ ಮಾಡವ?
ಆಯ್ತಾಯ್ತು ಹೊಕ್ಕನ, ಅಲ್ಲಿ
ಹೋರ್ ಹೋರ್
ಹಾ ಹೌದು.
ಸಾವ್ಕಾರ್ತಿ ಹಾದಿ ಕಾಯ್ತಿರ್ತಾಳೋ ನೈಟ್ನು.
ಏ ಹೋರ್ ಗೌಡ್ರ.
ನೀವುದ ನಾಳೆಂದ ಎಲ್ಯಾರ ಕುಡ್ದು ಮಕ್ಕೊಂದಿರ್ ಮತ್ತೆ ಯಾವ
ಏ
ಇಲ್ಲ ಇಲ್ಲ
ಗಟ್ರ ದಂಡಿಗೆರೆ.
ಇಲ್ಲ ಇಲ್ರ ಸಾವ್ಕಾರ.
ಸುಮ್ ಯಾರು ಹೊತ್ತು ನೈಟ್ ಹೇಳತ್ರ.
ಅಡ್ಡ ಸಾವ್ಕಾರ ಹೆಂಗ ಎಟ್ಟು ಹುರ್ಪಾಗ್ಯಾನ. ಕೆಂಚಾಪ್ ಸಾವ್ಕಾರ್ಗೆ ಜೈ, ಕೆಂಚಾಪ್ ಸಾವ್ಕಾರ್ಗೆ ಜೈ.
ಸಾಕಾರಿಗೆ ಜೈ, ಕೆಂಚಪ್ಪ ಸಾಕಾರಿಗೆ ಜೈ. ಏ ಹೋದ ನೋಡ,
ಈಗ ಪ್ರೇ
ಏ ವಾದ ಮನಿ ಬಿದ್ದಿರ್ಬೇಕ ಈಗೇನ್
ಏ ಹೋಗ್ಯಾನ ಹೋಗ್ಯಾನ.
ಹೋಗ್ಯಾನವ.
ಇವ್ ಹಂಗಾರ ನಾವ್ ಹೇಳ್ದ ಮೆಂಬರ್ ಕೆಲಸ ಮಾಡ್ಯಾನ ಅದನ್ನ.
ಏ ಏನೋ ಮಾಡ್ಯ
ಮೆಂಬರ್ ಕೆಲಸ ಮಾಡ್ಯಾನಲ್ಲ.
ಇವ್ ಎಟ್ಟು ಹುರ್ಪಾಗ್ಯಾನ ನೋಡಿದಿಲ್ಲ ಕೆಂಚಾಪ್ ಸಾವ್ಕಾರ.
ಹ್ಮ್
ಇವಂಗ ಒಂದು ನಾಯ್ಚಿದೆ ಕೋಟ್ ಹಾಕಂಗಿಲ್ಲ, ಮನ್ಯಾನ ಹಿಂತ ಓಟ್ ಹಾಕಂಗಿಲ್ಲ.
ಏಂತ ಓಟ್ ಹಾಕಂಗಿಲ್ಲ.
ಹಾಕಂಗಲ್ಲ ಊಟ.
ಮತ್ ಇವ್ ಇಲೆಕ್ಷನ್
ಏ ನಿಲ್ಲೆ ಎತ್ ಗಜಮ್ ಕೆಡಿಬಿಟ್ನು
ಕಸಂ ಕೆಲಸ ಅಲ್ಲ, ಹಿಂಗ್ ಕಾಲ್ ಮ್ಯಾಗ ತಲಿ ತಳಗ.
ಒಟ್ಟ ಯಾರ್ ಎರಡ್ ತಿಂಗಳದಾಗ ರಾಕ್ ಸೊಕ್ ಎಲ್ಲ ಮುರಿಬೇಕು.
ಹಾ
ಮತ್ ನಮಗೂ ಚಲೋ ಅದಕ್ಕಪ್ಪ, ನೀ ಸೆರೆ ಚಿಕನ್ ಊಟ ಪಾಟ್ ಎಲ್ಲ ಆತು.
ಎಲ್ಲ.
ಎಲ್ಲ ಮಾಡೋಣ ಒಟ್ಟ ಬರಾಬರಿ ಆಕೈತಿ. ಈಗ ಸೊಕ್ಕ.